ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಮಂಗಳವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂತಹ ಎಲ್ಲ ಆತ್ಮೀಯ ಸದ್ಭಕ್ತರಿಗೂ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು ಮತ್ತು ಪ್ರೀತಿಪೂರ್ವಕ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಕೋರುತ್ತೇನೆ. ನಾವು ಸ್ವಾಮಿ ಪುರುಷೋತ್ತಮಾಜಿ ಅವರು ಬರೆದಿರುವ ಶ್ರೀ ಶಾರದಾ ದೇವಿ ಜೀವನಗಂಗದ ಮಾತೆಯ ಮಡಿಲು ಎಂಬ ಅಧ್ಯಯನವನ್ನು ಕಳೆದ ಹಲವಾರು ಸತ್ಸಂಗ ಕಾರ್ಯಕ್ರಮಗಳಲ್ಲಿ ಗಮನಿಸ್ತಾ ಬಂದಿದ್ದೇವೆ. ಇವತ್ತು ಅದರ ಮುಂದುವರೆದ ಭಾಗ ಮಾತೆಯ ಮಡಿಲು ಅಧ್ಯಾಯ. ಸಾಮಾಜಿಕ ದೃಷ್ಟಿಯಿಂದ ನೋಡಿದರೆ ಶ್ರೀಮಾತೆಯವರು ಒಬ್ಬ ಬ್ರಾಹ್ಮಣ ವಿಧವೆ, ಅದರಲ್ಲೂ ಹಳ್ಳಿಯಲ್ಲಿ ಪುರೋಹಿತರ ಮನೆಯಲ್ಲಿ ಹುಟ್ಟಿ ಬೆಳೆದವರು. ಅಂಥವರು ವಿವೇಕಾನಂದರ ಪಾಶ್ಚಾತ್ಯ ಶಿಷ್ಯರಾದ ಸಾರಾ ಬುಲ್, ಮಾರ್ಗರೆಟ್ ನೋಬೆಲ್, ಮುಂದೆ ಸೋದರಿ ನಿವೇದಿತಾ ಹಾಗೂ ಜ ಜೋಸೆಫಿನ್ ಮೆಕ್ಲಾಡ್ ಇವರುಗಳು ತಮ್ಮ ದರ್ಶನಕ್ಕಾಗಿ ಪ್ರಥಮ ಬಾರಿಗೆ ಬಂದಾಗ ಅವರೊಂದಿಗೆ ಅತ್ಯಂತ ಸಹಜವಾಗಿ ನಿಕಟವಾಗಿ ಬೆರೆತರು. ಆಗ ಅವರಲ್ಲಿ ಮುಜುಗರವಾಗಲಿ ಕೀಳಿರಿಮೆ ಆಗಲಿ ಕಿಂಚಿತ್ತೂ ಇರಲಿಲ್ಲ. ಅವರ ವರ್ತನೆಯಲ್ಲಿ ಅಸಹಜತೆ ಇರಲೇ ಇಲ್ಲ. ಏಕೆಂದರೆ ಇವರೆಲ್ಲ ತಮ್ಮ ನರೇಂದ್ರನ ಶಿಷ್ಯರು ಎನ್ನುವುದಷ್ಟೇ ಸಾಕಾಗಿತ್ತು. ಶ್ರೀಮಾತೆಯವರ ಹೃದಯದಲ್ಲಿ ಅವರ ಮೇಲೆ ಪ್ರೇಮ ಉಕ್ಕಲು ಆ ದಿನ ಶ್ರೀಮಾತೆಯವರು ಅವರೊಂದಿಗೆ ಉಪಹಾರವನ್ನು ಮಾಡಿದರು. ಆದರೆ ಅವರು ಹೀಗೆ ಮಾಡಿದ್ದು ತಾವು ತುಂಬ ಸೋಷಿಯಲ್ ಎಂದು ತೋರಿಸಿಕೊಳ್ಳುವುದಕ್ಕಲ್ಲ, ಬದಲಾಗಿ ಅವರೆಲ್ಲ ತಮ್ಮ ಮಕ್ಕಳು ಎಂಬ ವಾತ್ಸಲ್ಯದಿಂದ ಮಕ್ಕಳ ಜೊತೆಯಲ್ಲಿ ಮಡಿಮೈಲಿಗೆ ಪ್ರಶ್ನೆ ಹೇಳುವುದೇ. ಅಂದರೆ ಸಾಮಾಜಿಕ ದೃಷ್ಟಿಯಿಂದ ನೋಡಿದಾಗ ಶ್ರೀಮಾತೆಯವರು ಒಬ್ಬ ಬ್ರಾಹ್ಮಣ ವಿಧವೆ. ಅಂದರೆ ಶ್ರೀರಾಮಕೃಷ್ಣರ ಮಹಾಸಮಾಧಿ ಆದಮೇಲೆ ಸಾಮಾನ್ಯವಾಗಿ ಗಂಡ ತೀರೋದ್ಮೇಲೆ ಒಬ್ಬ ಮಹಿಳೆ ವಿಧವೆ ಆಗ್ತಾಳೆ. ಅದೇ ರೀತಿಯಲ್ಲಿ ಶ್ರೀಮಾತೆಯವರು ಸಹ ಒಬ್ಬ ಬ್ರಾಹ್ಮಣ ವಿಧವೆ. ಶ್ರೀಮಾತೆಯವರು ಹುಟ್ಟಂತ ಏನು ಜಾತಿ ಅಥವಾ ಅವ್ರ ಪಂಗಡ ಅಂತಂದ್ರೆ ಅಥವಾ ಜನಾಂಗ ಅಂತಂದ್ರೆ ಬ್ರಾಹ್ಮಣ ಜಾತಿ. ಅಂತಹ ಒಬ್ಬ ಬ್ರಾಹ್ಮಣ ವಿಧವೆ. ಆಗ ತುಂಬ ಸಾಮಾಜಿಕವಾದಂಥ ಕಟ್ಟಡಗಳು ಆಗೆಲ್ಲ ಇತ್ತು, ವಿಶೇಷವಾಗಿ ಪಶ್ಚಿಮ ಬಂಗಾಳದಲ್ಲಿ. ಅಂತಹ ಹಳ್ಳಿಯಲ್ಲಿ ಹುಟ್ಟಿದಂಥ ಶ್ರೀಮಾತೆಯವರು ಪುರೋಹಿತರ ಮನೇಲಿ ಹುಟ್ಟಿದಂಥ ಹುಟ್ಟಿ ಬೆಳೆದಂಥವ್ರು ಯಾರು? ಶ್ರೀಮಾತೆಯವರು. ಅಂಥವರು ವಿವೇಕಾನಂದರ ಅಥವಾ ಸ್ವಾಮಿ ವಿವೇಕಾನಂದರ ಪಾಶ್ಚಾತ್ಯ ಶಿಷ್ಯರು ಯಾರ್ಯಾರು? ಸಾರಾ ಬುಲ್ ಮತ್ತೆ ಮಾರ್ಗರೆಟ್ ನೋಬೆಲ್, ಮುಂದೆ ಆಕೆ ಏನು ಸೋದರ ನಿವೇದಿತ ನಿವೇದಿತ ಆಗ್ತಾಳೆ, ಅಂದ್ರೆ ಸಿಸ್ಟರ್ ನಿವೇದಿತ ಆಗಿ ಆಕೆ ಪರಿವರ್ತನೆ ಆಗ್ತಾಳೆ. ಅದೇ ರೀತಿಯಲ್ಲಿ ಜೋಸೆಫಿನ್ ಮೆಕ್ಲಾಡ್ ಇವರುಗಳು ತಮ್ಮ ದರ್ಶನಕ್ಕಾಗಿ ಪ್ರಥಮ ಬಾರಿಗೆ ಬಂದಾಗ, ಅಂದ್ರೆ ಶ್ರೀಮಾತೆಯವರು ರಾಮಕೃಷ್ಣರ ಮಹಾಸಮಾಧಿ ಆದ ನಂತರ ಸ್ವಾಮೀಜಿಯವರು ಅಂದ್ರೆ ಸ್ವಾಮಿ ವಿವೇಕಾನಂದ ಪಾಶ್ಚಿಮಾತ್ಯ ದೇಶಗಳಿಗೆ ಹೋಗಿ ಭಾರತದ ಹಿಂದೂ ಧರ್ಮವನ್ನ, ಸನಾತನ ಪರಂಪರೆಯನ್ನ ಪ್ರಚಾರ ಮಾಡ್ತಾರೆ. ಸ್ವಾಮೀಜಿಯವರ ಉಪನ್ಯಾಸಕ್ಕೆ ಬೆರಗಾಗಿ ಅಥವಾ ಮಾರು ಹೋಗಿ ಹಲವಾರು ಪಾಶ್ಚಿಮಾತ್ಯ ಶಿಷ್ಯಂದಿರು ಭಾರತಕ್ಕೆ ಬರ್ತಾರೆ. ಅದರಲ್ಲಿ ಮುಖ್ಯವಾಗಿ ನಾವು ಮೂರು ಜನ ಗುರುತಿಸಿದ್ವಿ. ಸಾರಾ ಬುಲ್ ಅಂತ ಒಬ್ಬ ಆಕೆ, ಮಾರ್ಗರೆಟ್ ನೋಬೆಲ್ ಮುಂದೆ ಸೋದರ ನಿಮಿತ್ತ ಆಗಿ ಆಕೆ ಪರಿವರ್ತನೆ ಆಗ್ತಾಳೆ ಅಂತ ನೋಡ್ಬೋದು. ಅದೇ ರೀತಿಯಲ್ಲಿ ಜೋಸೆಫಿನ್ ಮೆಕ್ಲಾಡ್ ಅಂತ ಒಬ್ಬರು ಬರ್ತಾರೆ. ಮುಂದೆ ಮತ್ತೆ ಸೇವಿಯರ್ ದಂಪತಿಗಳು ಅಂತ ಬರ್ತಾರೆ. ಸೇವಿಯರ್ ದಂಪತಿಗಳು ವಿಶೇಷವಾಗಿ ಉತ್ತರ ಭಾರತದ ಹಿಮಾಲಯದ ತಪ್ಪಲಿನಲ್ಲಿ ಮಾಯಾವತಿಯಲ್ಲಿ ಅದ್ವೈತ ಆಶ್ರಮವನ್ನ ಸೇವಿಯರ್ ದಂಪತಿಗಳು ಆರಂಭ ಮಾಡ್ತಾರೆ. ಅದು ವಿಶೇಷವಾಗಿ ಸ್ವಾಮಿ ವಿವೇಕಾನಂದರ ಒಂದು ಕಲ್ಪನೆ ಇರುತ್ತೆ, ಅದ್ವೈತ ಆಶ್ರಮವನ್ನ ಅದ್ವೈತ ಆಶ್ರಮವನ್ನ ಆರಂಭ ಮಾಡಬೇಕು, ಅಲ್ಲಿ ನಿರಾಕಾರ ಭಗವಂತನನ್ನು ಪೂಜಿಸ್ಬೇಕು ಅಂತ. ಅಲ್ಲಿ ಯಾವುದೇ ಯಾವುದೇ ರೀತಿಯ ಫೋಟೋವನ್ನು ಇಡಲ್ಲ, ರಾಮಕೃಷ್ಣ ಫೋಟೋವನ್ನು ಇಡಲ್ಲ. ಅಲ್ಲಿ ಅಲ್ಲಿ ಯಾವುದೇ ತರಹ ಪೂಜಾ ಗೃಹ ಇಲ್ಲ. ಅಲ್ಲಿ ತುಂಬೆ ತುಂಬಾ ನಿರಾಕಾರವಾಗಿ ಭಗವಂತನನ್ನು ಆರಾಧನೆ ಮಾಡುವಂತ ಕೇಂದ್ರವನ್ನಾಗಿ ಸ್ಥಾಪನೆ ಮಾಡ್ಬೇಕು ಅಂತ ತುಂಬಾ ದೊಡ್ಡ ಕನಸನ್ನ ಸ್ವಾಮಿ ವಿವೇಕಾನಂದರು ಹೊಂದಿರ್ತಾರೆ. ಆ ಕನಸನ್ನ ತುಂಬಾ ಅಚ್ಚುಕಟ್ಟಾಗಿ ಪಾಶ್ಚಾತ್ಯದಿಂದ ಪಾಶ್ಚಿಮಾತ್ಯ ದೇಶದಿಂದ ಬಂದಂತಹ ಸೇವಿಯರ್ ದಂಪತಿಗಳು ಇಬ್ರು ಗಂಡ ಹೆಂಡತಿ ಇಬ್ರು ಒಟ್ಟುಗೂಡಿ ಮಾಯಾವತಿಯಲ್ಲಿ ಕೆಲವು ಎಕರೆ ಎಕರೆಗಳನ್ನ ಜಾಗವನ್ನು ಕೊಂಡ್ಕೊಂಡು ಅಲ್ಲಿ ಅದ್ವೈತ ಆಶ್ರಮವನ್ನ ಆರಂಭ ಮಾಡ್ತಾರೆ. ಯಾರು? ಸೇವಿಯರ್ ದಂಪತಿಗಳು. ಹಾಗಾಗಿ ಸ್ವಾಮೀಜಿಯವರು ತುಂಬಾ ಖುಷಿ ಆಗ್ತದೆ. ಕೊನೆಯ ತಮ್ಮ ಕೊನೆಯ ದಿನಗಳನ್ನ ಸೇವಿಯರ್ ದಂಪತಿಗಳು ಅಲ್ಲೇ ಕಳೆದು ಅಲ್ಲೇ ಸಮಾಧಿನ ಅಂದ್ರೆ ಅಲ್ಲೇ ತೀರೋಗ್ತಾರೆ ಅಂತ ನಾವು ಗಮನಿಸ್ಬೋದು. ಅಂತಹ ಪಾಶ್ಚಿಮಾತ್ಯ ಮಹಿಳೆಯರು ಬಂದಾಗ ಸಹ ಶ್ರೀಮಾತೆಯವರು ಅವರೊಟ್ಟಿಗೆ ತುಂಬಾ ಸಂಕೋಚವಿಲ್ಲದೆ ತುಂಬಾ ಸಹಜವಾದ ರೀತಿಯಲ್ಲಿ ಅವರೊಟ್ಟಿಗೆ ಬೆರೀತಾರೆ ಅಂತ ನಾವು ನೋಡ್ಬೋದು. ಅಲ್ಲಿ ಶ್ರೀಮಾತೆ ಹತ್ರ ಮುಜುಗರವಾಗ್ಲಿ ಕೀಳಿರಿಮೆ ಆಗ್ಲಿ ಕಿಂಚಿತ್ತೂ ಇರಲಿಲ್ಲ ಅಂತ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಹೇಳ್ತಾರೆ. ಅವರ ವರ್ತನೆಯಲ್ಲಿ ಅಸಹಜ ಅಂದ್ರೆ ತುಂಬಾ ಸಹಜತೆ ಇತ್ತು ಅಂತ ಹೇಳ್ತಾರೆ. ಏಕೆಂದರೆ ಇವರೆಲ್ಲ ತಮ್ಮ ನರೇಂದ್ರನ ಶಿಷ್ಯರು. ನರೇಂದ್ರ ಅಂದ್ರೆ ಸ್ವಾಮಿ ವಿವೇಕಾನಂದರ ಶಿಷ್ಯಂದಿರು ಅಂತ ತುಂಬಾ ಅಭಿಮಾನ ಗೌರವ ಇರುತ್ತೆ ಶ್ರೀಮಾತೆಯವರಿಗೆ. ಅದಕ್ಕಿಂತ ಮುಖ್ಯ ಅದಕ್ಕಿಂತ ಮುಖ್ಯವಾಗಿ ಆ ಹೃದಯದಲ್ಲಿ ಹುಟ್ಟಿದಂತಹ ಮಾತೃಪ್ರೇಮ ಅನ್ನ ನಾವು ಗುರುತಿಸ್ಬೋದು. ಆ ದಿನ ಶ್ರೀಮಾತೆಯವರು ಅವರೊಂದಿಗೆ ಉಪಹಾರವನ್ನು ಸಹ ಮಾಡ್ತಾರೆ. ಆದರೆ ಅವರು ಹೀಗೆ ಮಾಡಿದ್ದು ತಾವು ತುಂಬಾ ಸೋಷಿಯಲ್ ಅಂದ್ರೆ ಸಾಮಾಜಿಕ ನಾವು ಬೆರ್ತಿದ್ದೇವೆ ಅಂತ ತೋರಿಸ್ಕೊಳಕ್ಕಲ್ಲ, ಅದಕ್ಕಿಂತ ಮುಖ್ಯವಾಗಿ ತಮ್ಮ ಮಕ್ಕಳು ಎಂಬ ಭಾವನೆಯಿಂದ ಅವರು ವಾತ್ಸಲ್ಯವನ್ನ ತೋರಿಸ್ತಾರೆ. ಮಕ್ಕಳ ಜೊತೆಯಲ್ಲಿ ಮಡಿ ಮೈಲಿಗೆಯ ಪ್ರಶ್ನೆ ಹೇಳುವುದೇ ಅಂತ ಸ್ವಾಮಿ ಪುರುಷೋತ್ತಮಾಜಿಯವರು.